Stranded in the open, dried out tears of sorrow, lacking all emotion.
ಕಾರಣ ಯಾಕೆ ಅಂದ್ರೆ ಮಾತಾಡಕ್ಕೆ ಉಳ್ಕೊಂಡೇ ಇರಲ್ಲ. ಎಲ್ಲರೂ ಯಾವ್ಯಾವುದೋ ಆಯಾಮಗಳಲ್ಲಿ ಅವರವ್ರದೇ ಆದ ದೃಷ್ಟಿಕೋನಗಳಲ್ಲಿ ಒಬ್ಬೊಬ್ರು ಒಂದೊಂದನ್ನ ಮಾತಾಡಿರ್ತಾರೆ. ಆ ಮಾತಾಡಿದ್ನೇ ಮಾತಾಡಿದ್ರೆ ಅದಕ್ಕೂ ಅರ್ಥ ಇರಲ್ಲ. ಮಾತಾಡದೇ ಇದ್ರೂ ಕೂಡ ಏನೋ ಬರಲ್ಲ ಇವನಿಗೆ ಅನ್ನುವಂಥದ್ದು ಪರಿಸ್ಥಿತಿ ಬರುತ್ತೆ. ಅದರ ನಡುವೆ ಎರಡನ್ನೂ ಸರಿದೂಗಿಸ್ಕೊಂಡು ಕಡೆ ಗಳಿಗೆಯಲ್ಲಿ ನಿಮ್ಗೊಂದು ನಾಲ್ಕು ಹಿತವಾದಂತ ಮಾತನ್ನ ಮಾತಾಡಲಿಲ್ಲ ಅಂತ ಅಂದ್ರೆ ನಾನು ಮಾತಾಡುವಂತ ಮಾತಿಗೆ ಅರ್ಥ ಬರಲ್ಲ. ಇವತ್ತು ಸೈ ಸ್ಕೂಲ್ ಆಫ್ ಡ್ಯಾನ್ಸ್ನವರು ಒಂದು ಬೇಸಿಗೆ ಶಿಬಿರವನ್ನು ಮಾಡಿ ಮಕ್ಕಳನ್ನ ನಿರಂತರವಾಗಿ ಹಲವಾರು ಆಯಾಮಗಳಲ್ಲಿ ಬೇಸಿಗೆ ಶಿಬಿರ ಮಕ್ಕಳನ್ನ ಮನೆಯಲ್ಲಿ ಇರಕ್ಕಾಗದೇ ಇರೋದಕ್ಕೆ ಕಳಿಸಿದಿರೋ ಅಥವಾ ಮಕ್ಕಳು ನಿಜವಾಗ್ಲೂ ಏನಾದರೂ ಕಲೀಲಿ ಅಂತ ಕಳಿಸಿದಿರೋ ಅದು ಪೋಷಕರು ಗೊತ್ತಿರುತ್ತೆ. ಮಕ್ಕಳು ಮನೆಯಲ್ಲಿ ಇರಕ್ಕಾಗಲ್ಲ, ನಾನು ಅಪ್ಪ ಅಮ್ಮನ ಜೊತೆಲಿ ಇರೋದ್ರ ಬದಲು ಸ್ನೇಹಿತರ ಜೊತೆಲಿ ಹೋಗಿ ಅಲ್ಲಿ ಆಟ ಆಡಿ ಕಾಲ ಕಳೀಬೋದು ಅಂತ ಹೋಗಿರ್ತಾರೋ ಇಲ್ವೋ ಅನ್ನುವಂಥದ್ದು ಮಕ್ಕಳ ಮನಸ್ಥಿತಿ ಇರುತ್ತೆ. ಆದ್ರೆ ನಾನು ರಾಮಕೃಷ್ಣಗೌಡರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಇಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಗಳು ನಡೀತಾ ಇರುವಂತ ಸಂದರ್ಭದಲ್ಲಿ ನಾನು ಅವರು ಮಾತಾಡ್ಕೊತಾ ಇದ್ವಿ.
ಈ ಪ್ರತಿಭೆಗಳು ಯಾವ ರೀತಿ ಇದೆ, ಈ ಪ್ರತಿಭೆಗಳನ್ನ ಅಣಿ ಮಾಡಿ ಒಂದು ನೃತ್ಯ ಸ್ಪರ್ಧೆನ ಕೊಡೋದಾಗ್ಲಿ ಅದು.
Sai School of India dance ಶಾಲೆಯ ಬೇಸಿಗೆ ಶಿಬಿರದ ವಿಶಿಷ್ಟ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡುವಂಥ ಭಾಗ್ಯ ನನ್ನ ಪಾಲಿಗೆ ಬಂತು. ನಾನು ತುಂಬ ಸಂತೋಷದಿಂದ ಇದನ್ನು ಮಾಡಿದ್ದೀನಿ. ಕಾರಣ ಏನಂತ ಹೇಳಿದ್ರೆ, ಈ ಕಾರ್ಯಕ್ರಮಕ್ಕಾಗಲೇ ಬಹುಶಃ ನಾನು ಮೂರನೇ ಸರಿ ಅಂತ ಅನ್ಕೊಂಡಿದ್ದೀನಿ. ನಾನು ಅವ್ರಿಗೆ ಹೇಳಿದ್ದೆ, ಇಂಥ ಕಾರ್ಯಕ್ರಮಗಳು ಯಾವಾಗ ಕರೆದ್ರು ನಾನು ಬರ್ತೀನಿ. ಯಾಕೆ ಅಂತ ಹೇಳಿದ್ರೆ, ಮಕ್ಕಳುಗಳನ್ನು ಪ್ರೋತ್ಸಾಹಿಸುವಂಥ, ಮಕ್ಕಳಿಗೆ ಬೇಕಾದಂಥ ಎಲ್ಲ ರೀತಿಯ ಪರಿಕರಗಳನ್ನು ಕೊಡುವಂಥ ಕೆಲಸ ಈ ಶಾಲೆ ಮಾಡ್ತಿದೆ. ಹೆಸರನ್ನು ಒಳ್ಳೆಯ ಹೆಸರಿಟ್ಟಿದ್ದಾರೆ, ಸೈ ಅನ್ನೋದು. ಈ ಸೈ ಅಂದ್ರೆ ಬಹುಶಃ ಎಲ್ಲದರಲ್ಲೂ ಜೈ ಅಂತ ಹೇಳಿ. ಬಹುಶಃ ನೀವು ಪ್ರಾರಂಭದಲ್ಲಿ ನೋಡಿದ್ರಿ, ಭರತನಾಟ್ಯ ಆಗ್ಬೋದು, ಪ್ರಾರ್ಥನೆ ಆಗ್ಬೋದು, ಭಕ್ತಿಗೀತೆ ಆಗ್ಬೋದು, ಕರಾಟೆ ಆಗ್ಬೋದು, ಡ್ಯಾನ್ಸ್ ಆಗ್ಬೋದು, ಇಂಗ್ಲಿಷ್ ಗೀತೆ ಆಗ್ಬೋದು. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಬಹಳ ಮನಮೆಚ್ಚುವ ಹಾಗೆ ಮಕ್ಕಳುಗಳನ್ನ ತಯಾರು ಮಾಡುವಂಥ ಕೆಲಸವನ್ನು ಆ ದಂಪತಿಗಳು ಮಾಡಿದ್ದಾರೆ. ಬಹುಶಃ ಅದು ಮೆಚ್ಚುಗೆ ಪಡುವಂಥ ಕಾರ್ಯಕ್ರಮ. ಅದನ್ನೇ ಮಲ್ಲಿಕಾರ್ಜುನ್ ಸಾಹೇಬರು ನಾವು ಮಾತಾಡ್ತಾ ಇದ್ದೋ, ಇಂತಹ ಕಾರ್ಯಕ್ರಮಗಳನ್ನು ಮಾಡೋದು ಬಹಳ ಕಷ್ಟ ಮತ್ತು ಕ್ಲಿಷ್ಟಕರವಾದಂಥ ಕೆಲಸ. ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಕ್ಕಳುಗಳ ಪ್ರತಿಭೆಗಳಿದೆಯಲ್ಲ, ಸುಪ್ತವಾದ ಪ್ರತಿಭೆಗಳು, ಅದನ್ನು ಹೊರಹೊಮ್ಮಿಸ್ಬೇಕು ಅಂತ ಹೇಳಿದ್ರೆ ಇಂತಹ ವೇದಿಕೆಗಳು ಅವ್ರಿಗೆ ಬೇಕಾಗ್ತದೆ. ಪ್ರತಿ ವರ್ಷ ನಾವು ಮಕ್ಕಳಿಗೆ ಜನವರಿ ಅಥವಾ ಏಪ್ರಿಲಿಂದ ಅಪ್ ಟು ಫೆಬ್ರವರಿವರೆಗೆ ಬರೀ ಪಠ್ಯೇತರ ಕಾರ್ಯಕ್ರಮಗಳಲ್ಲೇ ತೊಡಗಿರ್ತೀವಿ. ಇದನ್ನು ಓದು, ಇದನ್ನು ಬರೀ, ಇದನ್ನು ಹೋಮ್ವರ್ಕ್ ಮಾಡು, ಇಷ್ಟು ಕಲ್ತ್ಕೋ, ಇಷ್ಟು ಹೋಗು, ಇಷ್ಟರಲ್ಲೇ ನಾವು ಮುಳುಗೋಗಿರ್ತೀವಿ. ಇದಕ್ಕೆ ತೆರನಾಗಿ ಮಕ್ಕಳ ಮಾನಸಿಕ ತುಮುಲಗಳನ್ನು ಹೊರಪಡಿಸ್ಬೇಕು ಅಂತ ಹೇಳಿದ್ರೆ ಇಂಥ ವೇದಿಕೆಗಳು ಬಹಳ ಅಗತ್ಯ. ಅಂತ ಕೆಲಸನ ಈ ಸೈ ಸಂಸ್ಥೆ ತುಂಬ ಸೂಕ್ಷ್ಮಮತಿಯಾಗಿ, ನಾನು ತುಂಬ ವರ್ಷ ಗಮನಿಸ್ತೀನಿ. ಮೊದಲು ನಾನು ಸಾಹೇಬರು ನಾವಿಬ್ಬರು ಮಾತಾಡ್ತಿದ್ವಿ, ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳುಗಳ ಪ್ರತಿಭೆಗಳು ಹೆಂಗಿದೆ ಅಂತ ಹೇಳಿದ್ರೆ, ಯಾವ ಸಿಟಿಲಿರುವಂಥ ಮಕ್ಕಳು ಬೆಂಗಳೂರು, ಮೈಸೂರು, ಮಂಗಳೂರು ಹೋಗಿ ನಾವು ನೋಡ್ತೀವಲ್ಲ, ಅವ್ರನ್ನ ಮೀರಿಸುವಂಥ ಪ್ರತಿಭೆ ನಮ್ಮ ಮಕ್ಕಳುಗಳಿಗಿದೆ.
ಅಪ್ಪಟ ಗ್ರಾಮೀಣ ಪ್ರದೇಶದಂತ ಇರುವಂಥ ನಮ್ಮ ತಾಲೂಕು ಇವತ್ತು ಇಂತಹ ತಾಲೂಕಲ್ಲಿ ಅಪ್ಪಟವಾಗಿ ಒಂದು ಸಾಂಸ್ಕೃತಿಕ ಮತ್ತು ದೈಹಿಕವಾಗಿ ಮಕ್ಕಳಿಗೆ ಇವತ್ತಿನ ಆಧುನಿಕ ಪ್ರಪಂಚದಲ್ಲಿ ಹೇಗೆ ಮುಂದೆ ಬರಬೇಕು ಎಲ್ಲ ರೀತಿಲೂ ಒಂದು ನೃತ್ಯ ಇರ್ಬೋದು, ಸಂಗೀತ ಇರ್ಬೋದು, ಇವತ್ತು ಏನು TV ಚಾನಲ್ಗಳಲ್ಲಿ ಬರ್ತಾ ಇದೆ ಮತ್ತು ಇವತ್ತಿನ ಆಧುನಿಕವಾಗಿ ಯಾವ ರೀತಿ ಮಕ್ಕಳನ್ನ ಸದೃಢವಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗಿ ಏನು ಸಜ್ಜುಗೊಳಿಸುವಂಥ ಕೆಲಸವನ್ನು ಸುಮಾರು 4 ವರ್ಷದಿಂದ ನಮ್ಮ ಆತ್ಮೀಯ ಸ್ನೇಹಿತರಾದ ಶಶಿಕುಮಾರ್ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕೆ.ಆರ್.ಪೇಟೆ ತಾಲೂಕಿನ ಜನತೆ ಪರವಾಗಿ ಮತ್ತು ನಮ್ಮ ಮುಖಂಡರುಗಳ ಪರವಾಗಿ, ಇವತ್ತು ನಮ್ಮ ಮಾಧ್ಯಮ ಮಿತ್ರರ ಪರವಾಗಿ ಅವ್ರಿಗೆ ವಿಶೇಷವಾಗಿ ನಾವು ವಂದನೆ ಸಲ್ಲಿಸಬೇಕು. ಏಕೆಂದರೆ ಒಂದು ಸಂಸ್ಥೆಯನ್ನು ನಡೆಸುವಂಥದ್ದು ಅಷ್ಟು ಸುಲಭವಾದ ಮಾತಲ್ಲ. ನಾವಿವತ್ತು ಒಂದಿನ ಕಾರ್ಯಕ್ರಮಕ್ಕೆ ಬರ್ಬೋದು, ಹೋಗ್ಬೋದು, ಆದರೆ ಪ್ರತಿದಿನ ಈ ಒಂದು ಸಂಸ್ಥೆಯನ್ನು ಮಕ್ಕಳುಗಳನ್ನ ಕ್ರೋಢೀಕರಣ ಮಾಡಿ ಅವ್ರಿಗೆ ಇವತ್ತಿನ ಆಧುನಿಕವಾಗಿ ಏನೇನು ಸದೃಢವಾಗಿ ಸಜ್ಜುಗೊಳಿಸಬೇಕು, ವೇದಿಕೆ ಮೇಲೆ ನೃತ್ಯ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಅವ್ರನ್ನ ಸಜ್ಜುಗೊಳಿಸೋದು ಅಷ್ಟು ಸುಲಭದ ಮಾತಲ್ಲ ಅವ್ರಿಗಾಗಿ. ಹಾಗಾಗಿ ನಮ್ಮ ಎಲ್ಲ ತಾಲೂಕಿನ ಜನತೆ ಇವತ್ತೇನು ಒಂದು ಸೈ ಆಫ್ ಸ್ಕೂಲ್ ಡ್ಯಾನ್ಸು ನಮ್ಮ ತಾಲೂಕಲ್ಲಿ 4 ವರ್ಷದಿಂದ ಮಾಡ್ಕೋದೆ ಇನ್ನು ಉತ್ತುಂಗಕ್ಕೆ ಬೆಳೆದು ಇನ್ನು ನಮ್ಮ ತಾಲೂಕಿನ ಮಕ್ಕಳುಗಳನ್ನ ಒಂದು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಪ್ರದರ್ಶನಗೊಳಿಸೋಕ್ಕೆ ಸಜ್ಜು ಮಾಡಿಸ್ಬೇಕು ಅಂತೇಳಿ ಅವ್ರಿಗೆ ನಾವು ವಿಶೇಷವಾಗಿ ಅಭಿನಂದನೆ ಸಲ್ಲಿಸಬೇಕು. ಈ ಒಂದು ಮಾತಾಡೋಕ್ಕೆ ನನಗೆ ಎರಡು ಅವಕಾಶ ಕೊಟ್ಟಂತ ಎಲ್ಲರ ಆತ್ಮೀಯರಿಗೆ ವಂದಿಸ್ತೀನಿ.
ವಿರಾಜಪೇಟೆ ತಾಲೂಕಿನ ಜನಪ್ರಿಯ ಮಾಜಿ ಶಾಸಕರು, ನನ್ನ ತಂದೆ ಸಮಾನರು ಆದಂತಹ ಶ್ರೀಯುತ KB Chandrashekhar ಅಪ್ಪಾಜಿಯವರು ಈ ದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಬೇಕಾಗಿತ್ತು. ಅವರ ತಾಯಿಯವರು ದೈವಾಧೀನರಾದ ಕಾರಣದಿಂದ ಈ ದಿನ ಹೊತ್ತು ಈ ಕಾರ್ಯಕ್ರಮಕ್ಕೆ ಅವರು ಬರಲಿಕ್ಕಾಗಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಮಾನ್ಯ RTO ಸಂಘದ ರಾಜ್ಯಾಧ್ಯಕ್ಷರು, ನಮ್ಮ ಆತ್ಮೀಯರು ಆದಂತಹ RTO Mallikarjun sir ಅವರ ಉಪಸ್ಥಿತಿಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಹಾಗೇನೇ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತಹ BJSನ ಕಾರ್ಯದರ್ಶಿಗಳು, ನಮ್ಮ ಗುರುಗಳು ಆದಂತಹ JN Ramakrishnegowda sir ಅವರೇ, ಹಾಗೇನೆ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು ನಮ್ಮ ಆತ್ಮೀಯರು ಆದಂತಹ ವೇಣು ಅವರೇ, ಇಂಡಿಯನ್ ಗ್ಯಾಸ್ ವಿತರಕರಾದಂತಹ ರಾಜಶೇಖರಣ್ಣ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಈ ಒಂದು ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ಪೋಷಕ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೇ, ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಆತ್ಮೀಯ ಸ್ನೇಹಿತರು ಶಶಿ ಮತ್ತು ಪೂಜಾರವರು ಬಹಳ ಅಚ್ಚುಕಟ್ಟಾಗಿ ಶ್ರಮವಹಿಸಿ ಈ ಬೇಸಿಗೆ ಶಿಬಿರವನ್ನ ಆಯೋಜನೆ ಮಾಡಿ ಇವತ್ತು ಈ ಸಮಾರಂಭವನ್ನ ಆಯೋಜನೆ ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಶಕ್ತಿಯನ್ನ ಕೊಡ್ಲಿ, ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಅವರಿಗೆ ದೇವರು ಶಕ್ತಿಯನ್ನ ಕೊಡ್ಲಿ, ನಿಮ್ಮ ಬೆಂಬಲನೂ ಕೂಡ ಅವ್ರ ಮೇಲೆ ಇರ್ಲಿ, ನಾವು ಕೂಡ ಯಾವಾಗ್ಲೂ ಅವ್ರ ಜೊತೆ ಇರ್ತೇವೆ ಅಂತ ಹೇಳ್ತಾ ಅವ್ರಿಗೆ ಶುಭವಾಗ್ಲಿ ಅಂತ ಹೇಳಿ ಈ ಒಂದು ಸಂದರ್ಭ ಹಾಗೂ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು.
ಊರಿಗೆ ಸುಮಾರು ವರ್ಷಗಳ ಕೆಳಗೆ ಬಂದೆ. ನನ್ನ ಕಿರುಪರಿಚಯ ಮಾಡ್ಕೊಂತ ಇರೋದಕ್ಕೆ ಕ್ಷಮೆ ಇರಲಿ. ಭೂಮಿ ಕೊಂಡ್ಕೊಳ್ಳೋಣ ಅಂತ ಬಂದೆ. ನಾನು ಸ್ವಲ್ಪ ಬೇಸಾಯಕ್ಕೆ ಆಸಕ್ತಿ ತುಂಬ. ನಾನು ಒಬ್ಬ ಉತ್ತಮವಾದ ರೈತನ ಮಗ ಹಾಗೂ ಹಿರಿಯ ಕಲಾವಿದರ ಕುಟುಂಬದವನಾಗಿರುತ್ತೇನೆ. ಆಗಲೇ ಹಿರಿಯರು ಹೇಳಿರು, ದೊಡ್ಡವರು, ಮಕ್ಕಳೆಲ್ಲ ಒಳ್ಳೆ ಅಭ್ಯಾಸಗಳನ್ನ ಕಲಿಬೇಕು ಅನ್ನೋದ್ರ ಬಗ್ಗೆ. ಇವತ್ತಿನ ದಿನ ಹುಡುಕಿದ್ರೂ ಸಿಕ್ಕಲ್ಲ ನಮ್ಮ ನಾಡಿನಲ್ಲಿ. ಒಳ್ಳೆತನದಲ್ಲಿ ಬೆಳೆಯುವಂತ ಮಕ್ಕಳ ಸಂಖ್ಯೆನೇ ಕಮ್ಮಿ ಆಗ್ತಾ ಬರ್ತಿದೆ. ಅದಕ್ಕೆ ಕಾರಣ ಮನೆಯಲ್ಲಿ ತಾಯಿ ತಂದೆಗಳು ಸರಿಯಾದ ಸನ್ಮಾರ್ಗದಲ್ಲಿ ಮಕ್ಕಳನ್ನ ಸಾಗಿಸದೇ ಇರುವಂಥದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ತಮ್ಮ ಮಕ್ಕಳುಗಳನ್ನ ಒಳ್ಳೆ ಮಾರ್ಗದಲ್ಲಿ ನಡೆಸಿ.
ನಾನು ನಮ್ಮ ತಾಯಿ ಸಾಕು ತಾಯಿ, ನಾನು ಚಿಕ್ಕಂದಿನಲ್ಲೇ ತಾಯಿ ತಂದೆಯನ್ನ ಕಳ್ಕೊಂಡಂತವನು. ನಾನು ಒಂದು 3.5 ವರ್ಷದಲ್ಲಿದ್ದಾಗಲೇ ನನ್ನ ಸಾಕು ತಾಯಿ ನನ್ನನ್ನು ತುಂಬ ಚೆನ್ನಾಗಿ ಸಾಕಿ ನನಗೆ ಅಲ್ಪ ಸ್ವಲ್ಪ ವಿದ್ಯೆಯನ್ನು ನೀಡಿದರು. ನಾನು ತುಂಬ ಬಡತನವನ್ನು ಎದುರಿಸಬೇಕಾಗಿ ಬಂತು. ಯಾಕೆಂದ್ರೆ ಮಲತಾಯಿ ಧೋರಣೆ, ನಮ್ಮ ಸಾಕು ತಾಯಿಯ ಮಕ್ಕಳು ಸ್ವಲ್ಪ ಆಸ್ತಿಗಳನ್ನೆಲ್ಲ ಅವರು ಸ್ವಂತಕ್ಕೆ ಬಳಸ್ಕೊಂಡ್ಬಿಟ್ಟಿದ್ರು. ಅದಾದ ನಂತರ ನನ್ನ ಸ್ವಂತ ಪರಿಶ್ರಮದಿಂದ, ಗೋಮಾತೆಯ ಸೇವೆಯಿಂದ, ಭೂಮಾತೆಯ ಸೇವೆಯಿಂದ ದೊಡ್ಡವನಾದೆ. ಇವತ್ತು ನನಗೆ ಭಗವಂತ ಎಲ್ಲ ಕೊಟ್ಟಿದ್ದಾನೆ. ಆ ನನ್ನ ಸಾಕು ತಾಯಿಗೆ ಒಂದು 80-82ನೇ ವಯಸ್ಸಿನಲ್ಲಿ ಪಾರ್ಶ್ವವಾಯು ಆಯಿತು. ಆಗಿಂದ ಇಲ್ಲಿವರೆಗೂ ನಮ್ಮ ಸಾಕಿರುವಂಥ ತಾಯಿಯ ಪರಿಪೂರ್ಣವಾದ ಶುಶ್ರೂಷೆಯನ್ನ, ಅಂದರೆ ಸೇವೆಯನ್ನ ನಾನು ನನ್ನ ಹೆಂಡತಿ ಮಕ್ಕಳು ನಾವೇ ಮಾಡ್ತಾ ಇದ್ದೀವಿ. ನಾನು ಅವರ ಮಕ್ಕಳ ಕೈ ಕೊಟ್ಟಿಲ್ಲ, ನಾವೇ ನಮ್ಮ ತಾಯಿ, ಅವರೇ ನನ್ನ ದೇವರು ಅಂತ ಅವ್ರ ಸೇವೆ ಮಾಡ್ತಾ ಇದ್ದೀನಿ. ಮೊನ್ನೆ ತಾನೇ ಈ ಏನೋ ಮದರ್ಸ್ ಡೇ ಅಂದ್ಬಿಟ್ಟು ಆಚರಣೆ ಮಾಡ್ಕೊಂಡ್ರು ಎಲ್ಲರೂ.